ನಮ್ಮ ಕಟ್ಟಡ ಕಾರ್ಮಿಕರು, ಅವರ ಬೆವರಿನ ಹನಿ. ಆದರೆ ಅವರ ಹೆಸರಿನಲ್ಲಿ ನಡೆಯುತ್ತಿರುವ ಕೋಟ್ಯಂತರ ರೂಪಾಯಿ ಹಗರಣ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದ್ದು, ಕಾಂಗ್ರೆಸ್ ಸರ್ಕಾರ ಸಮರ್ಥಿಸಿಕೊಂಡಿದ್ದು. ಹೌದು, ಕಾರ್ಮಿಕ ಮಂಡಳಿಯಲ್ಲಿ ಕೋಟ್ಯಂತರ ರೂಪಾಯಿಗಳ ಅವ್ಯವಹಾರ ಹೊರಬಿದ್ದಿದೆ. ಇದ್ಯಾವುದೋ ಒಂದು ಲೆಕ್ಕದ ತಪ್ಪಲ್ಲ, ಇದು ನಮ್ಮ ಕಾರ್ಮಿಕರ ಹಕ್ಕಿನ ಹಣವನ್ನ ದೋಚಿದ ದೊಡ್ಡ ಹಗರಣ. ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಇದು ಕಾರ್ಮಿಕರ ಹಿತಕ್ಕಾಗಿ ಸ್ಥಾಪಿತವಾದ ಸಂಸ್ಥೆ. ಅದರಲ್ಲಿ ಮುಂಜಾಗ್ರತಾ ಆರೋಗ್ಯ ರಕ್ಷಣಾ ತರಬೇತಿ ಮತ್ತು ತಪಾಸಣೆ ಯೋಜನೆ ಜಾರಿಗೆ ಬಂತು. ಆದರೆ ಈ ಯೋಜನೆಯ ಹಿಂದಿದೆ ಕೋಟ್ಯಂತರ ರೂಪಾಯಿ ಅವ್ಯವಹಾರದ ವಾಸನೆ. ಏನಿದು ಹಗರಣದ ಮೂಲ ಅನ್ಕೊಂಡ್ರ? Bommai ನೇತೃತ್ವದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ಯೋಜನೆ ಆರಂಭಗೊಂಡಿತ್ತು. 2020-21ರ ಬಜೆಟ್ನಲ್ಲಿ 150 ಕೋಟಿ ರೂಪಾಯಿಯನ್ನ ಈ ಯೋಜನೆಗಾಗಿ ಮೀಸಲಿಟ್ಟಿತ್ತು. 2023 ಡಿಸೆಂಬರ್ ವರೆಗೆ 8.49 ಲಕ್ಷ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ದಾಖಲೆ ಬರೆದಿತ್ತು. ಒಟ್ಟು 258.79 ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿತ್ತು. ಆದರೆ ಈ ಯೋಜನೆಯಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ 37.65 ಕೋಟಿ ರೂಪಾಯಿಗಳಷ್ಟು ಅಕ್ರಮ ಆರೋಪ ಕೇಳಿ ಬಂದಿದೆ. ಇದು ಬೇರೆ ಯಾರು ಹೇಳ್ತಿಲ್ಲ, ಸಿಎಜಿ ಲೆಕ್ಕ ಪರಿಶೋಧನೆ ಹೇಳ್ತಾ ಇದೆ. ಒಂದೇ ವ್ಯಕ್ತಿಯನ್ನ 29 ಬಾರಿ ಪರೀಕ್ಷೆ ಮಾಡಿದಂತೆ ದಾಖಲೆ ಹಾಕಿ ಬಿಲ್ ಕಲೆ ಹಾಕಲಾಗಿದೆ ಅಂತ ಸಿಎಜಿ ಲೆಕ್ಕ ಪರಿಶೋಧನಾ ವರದಿ ಹೇಳ್ತಾ ಇದೆ. ಹೌದು, ಸಿಎಜಿ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಬಯಲಾದ ಮಹತ್ವದ ದಾಖಲೆಗಳು ಏನೇನು ಅಂತ ನೋಡೋದಾದ್ರೆ 1,27,635 ನಕಲಿ ದಾಖಲೆಗಳನ್ನ ಸೃಷ್ಟಿಸಲಾಗಿದೆ. ಇದರಿಂದ 37.65 ಕೋಟಿ ರೂಪಾಯಿಗಳಷ್ಟು ಅವ್ಯವಹಾರ ನಡೆದಿರುವುದು ಬಯಲಾಗಿದೆ. ಇಲ್ಲಿ ನೋಡಿ, ಅಪ್ರಾಪ್ತರಿಗೂ ತಪಾಸಣೆ ಮಾಡಲಾಗಿದೆ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 79,280 ಜನರಿಗೆ ತಪಾಸಣೆ ಮಾಡಲಾಗಿದೆ. ಇದಕ್ಕೆ ವೆಚ್ಚ 23.38 ಕೋಟಿ. ಅಬ್ಬಬ್ಬಾ! ಅನರ್ಹ ಫಲಾನುಭವಿಗಳು ಎಷ್ಟಿದ್ದಾರೆ ಗೊತ್ತಾ? ಗುರುತಿನ ಚೀಟಿನೇ ಇಲ್ಲ, ಇವರಿಗೆಲ್ಲ ತಪಾಸಣೆ ಮಾಡಲಾಗಿದೆ. ಇದರಿಂದ ಸರ್ಕಾರಕ್ಕಾಗಿರುವ ನಷ್ಟ 12.71 ಲಕ್ಷ. ಕಾರ್ಮಿಕ ಆರೋಗ್ಯದ ಹೆಸರಿನಲ್ಲಿ ನಕಲಿ ಕಾರ್ಮಿಕರನ್ನ ಸೃಷ್ಟಿಸಿ ಕೋಟ್ಯಂತರ ರೂಪಾಯಿಗಳನ್ನ ದೋಚಲಾಗಿದೆ ಎಂಬುದು ಸಿಎಜಿ ವರದಿಯಲ್ಲಿ ಬಯಲಾಗಿದೆ. ಇನ್ನು ಗುತ್ತಿಗೆ ಪ್ರಕ್ರಿಯೆ ಕೂಡ ಅಷ್ಟಾಗಿ ಸಮಂಜಸವಾಗಿ ನಡೆದೇ ಇಲ್ಲ. ಟೆಂಡರ್ ಪ್ರಕಟಣೆ ಕಚೇರಿಗಳ ಫಲಕಗಳಲ್ಲಿ ಮಾತ್ರ ಬಂದಿದೆ. ಪತ್ರಿಕೆ ಈ ಪೋರ್ಟಲ್ ನಲ್ಲಿ ಪ್ರಕಟಣೆ ಮಾಡೇ ಇಲ್ಲ. ಕೇವಲ 7 ದಿನಗಳಲ್ಲಿ ದರಪಟ್ಟಿ ಆಹ್ವಾನ ಮಾಡಲಾಗಿದೆ. ಮೌಲ್ಯಮಾಪನಕ್ಕೂ ಅಮಾನ್ಯ ದರಪಟ್ಟಿಗಳನ್ನ ಪರಿಗಣನೆ ಮಾಡಲಾಗಿದೆ. ಒಪ್ಪಂದಕ್ಕೆ ಸಹಿ ಮಾಡುವ ಮುನ್ನವೇ ಮುಂಗಡ ಹಣ ಬಿಡುಗಡೆ ಮಾಡಿದ್ದಾರೆ. ಇದರ ಅರ್ಥ ಈಗಾಗಲೇ ಎಲ್ರಿಗೂ ಗೊತ್ತಾಗಿರುತ್ತೆ. ಮುಂಗಡಕ್ಕೆ ಯಾವುದೇ ಭದ್ರತೆ ಇಲ್ಲದೆ 50% ಮುಂಚಿತವಾಗಿ ಹಣ ಪಾವತಿ ಮಾಡಲಾಗಿದೆ. ಈ ಪ್ರಕ್ರಿಯೆ ಪಾರದರ್ಶಕತೆಯ ಬದಲು ಆಪ್ತ ಏಜೆನ್ಸಿಗಳಿಗೆ ಲಾಭ ಮಾಡುವಂತೆ ಕಾಣ್ತಾ ಇದೆ ಅಂತ ನಾನ್ ಹೇಳ್ತಾ ಇಲ್ಲ, CAG ವರದಿ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂತ ಅವ್ಯವಹಾರವನ್ನ CAG ವರದಿ ಹೇಳ್ತಾ ಇದ್ರೆ, ಈಗಿನ ಸರ್ಕಾರ ಸಮರ್ಥನೆಯನ್ನ ಮಾಡ್ತಾ ಇದೆ. ಡೇಟಾ ಎಂಟ್ರಿ ತಪ್ಪಾಗಿದೆ ಅಂತೆ, ಅದರಿಂದ ನಕಲಿ ದಾಖಲೆಗಳು ಸೃಷ್ಟಿಯಾಗಿರೋ ತರ ಕಾಣಿಸ್ತಾ ಇದೆ ಅಂತ ಸರ್ಕಾರ ಸಬೂಬು ಹೇಳ್ತಾ ಇದೆ. ಆದ್ರೆ CAG ಇದು ಲೋಪವಲ್ಲ, ನೇರವಾಗಿ ವಂಚನೆ ನಡೆದಿದೆ ಅಂತ ವರದಿಯಲ್ಲಿ ಹೇಳ್ತಾ ಇದೆ. ಇನ್ನೊಂದ್ ಕಡೆ ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ಅಪ್ರಾಪ್ತರಿಗೆ ತಪಾಸಣೆ ಮಾಡಿದೀವಿ ಅಂತ ಸರ್ಕಾರ ಹೇಳ್ತಾ ಇದ್ರೆ, CAG ಅನುಮೋದಿತ ಕಾನೂನು ನಿಯಮಗಳಿಗೆ ಇದು ವಿರುದ್ಧವಾಗಿದೆ. ಇನ್ನ ರಾಜಕೀಯದಲ್ಲಿ ಯಾವ ರೀತಿ ಕೆಸರೆರಚಾಟ ನಡೀತಾ ಇದೆ ಅಂದ್ರೆ, ಬಿಜೆಪಿ ಏನಂತ ಆರೋಪಿಸ್ತಿದೆ ಅಂದ್ರೆ, ಕಾಂಗ್ರೆಸ್ ಸಚಿವ ಸಂತೋಷ್ ಲಾಡ್ ಕಳೆದ 2 ವರ್ಷಗಳಲ್ಲಿ 300 ಕೋಟಿಯ ಅಕ್ರಮ ನಡೆಸಿದ್ದಾರೆ ಅಂತ ಬಿಜೆಪಿ ಆರೋಪಿಸಿದೆ. ಚಿತ್ರದುರ್ಗದಲ್ಲಿ 33,500 ಕಾರ್ಮಿಕರ ತಪಾಸಣೆ ದಾಖಲೆ, ಆದ್ರೆ ನೋಂದಾಯಿತ ಕಾರ್ಮಿಕರು ಕೇವಲ 6,000 ಇದ್ದಾರೆ. 300 ಕೋಟಿ ರೂಪಾಯಿ ಇಲ್ಲಿ ಅಕ್ರಮ ನಡೆದಿದೆ ಅಂತ ಬಿಜೆಪಿ ಆರೋಪಿಸ್ತಿದೆ. ಮತ್ತೊಂದೇನಂತಂದ್ರೆ 12.09 ಕೋಟಿ ಬ್ಯಾಂಕ್ ಖಾತೆಯಿಂದ ದುಡ್ಡು ನಾಪತ್ತೆಯಾಗಿದೆ, ಈ ರೀತಿ ಬಿಜೆಪಿ ಆರೋಪಿಸ್ತಿದೆ. ಹೀಗಾಗಿ ಈ ಹಗರಣದ ಹೊಣೆ ಒಂದೇ ಪಕ್ಷದ ಮೇಲಿಲ್ಲ. ಬಿಜೆಪಿ ಕಾಲದ ಅವ್ಯವಹಾರ ಕಾಂಗ್ರೆಸ್ ಕಾಲದ ಸಕ್ರಮವಾಗಿ ಸಮರ್ಥನೆ ಆಗ್ತಾ ಇದೆ. ಇದೆಲ್ಲದರಲ್ಲಿ ಏನು ನಮಗೆ ಕಂಡು ಬರ್ತಿದೆ ಅಂದ್ರೆ, ಕಾರ್ಮಿಕರ ಬೆವರಿನ ಹಣ ರಾಜಕೀಯ ದುರಾಸೆಗೆ ಒಳಗಾಗ್ತಾ ಇದೆಯಾ? ಕಾರ್ಮಿಕ ಕಲ್ಯಾಣ ಎಂಬ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ನಷ್ಟವಾಗ್ತಾ ಇದೆ. ಕಾರ್ಮಿಕರ ಹಿತಕ್ಕಾಗಿ ಇರುವ ಮಂಡಳಿ ಯಾರ ಹಿತಕ್ಕಾಗಿ ಕೆಲಸ ಮಾಡ್ತಿದೆ ಅನ್ನೋ ಪ್ರಶ್ನೆ ನಿಮ್ಗೂ ಕಾಡ್ತಾ ಇರ್ಬೇಕಲ್ವಾ? ಪಾರದರ್ಶಕತೆ ಇಲ್ಲ, ಹೊಣೆಗಾರಿಕೆ ಇಲ್ಲ, ತನಿಖೆಯ ದಾರಿ, ರಾಜಕೀಯ ಒತ್ತಡ, ಇವೆಲ್ಲದರ ನಡುವೆ ಕಾರ್ಮಿಕರ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮುಸ್ಕು ಮುಸ್ಕಾಗಿಯೇ ಕಾಣ್ತಾ ಇದೆ. ಅದೇನೇ ಇರ್ಲಿ, ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನಡೆದ ಈ ಹಗರಣ ಕೇವಲ ಲೆಕ್ಕದ ದೋಷ ಅಲ್ಲ, ಇದು ರಾಜಕೀಯ ಮತ್ತು ದುರಾಸೆಯ ಬೆನ್ನಿಗಿರುವ ಭ್ರಷ್ಟಾಚಾರದ ಉದಾಹರಣೆ. ಕಾರ್ಮಿಕರು ಹೊಲದಲ್ಲಿ, ಕಾರ್ಮಿಕರು ಕಟ್ಟಡದಲ್ಲಿ ಬೆವರು ಸುರಿಸ್ತಿದ್ದಾರೆ. ಆದ್ರೆ ಅವರ ಹೆಸರಿನಲ್ಲಿ ಕೆಲವರು ಕೋಟ್ಯಾಂತರ ರೂಪಾಯಿ ಹಣವನ್ನ ಮಳೆಯಂತೆ ತಮ್ಮೆಡೆಗೆ ಸುರಿಸ್ಕೊಳ್ತಿದ್ದಾರೆ. ಇದಕ್ಕೆ ಹೊಣೆ ಯಾರು? ಇದಕ್ಕೆ ಉತ್ತರಿಸುವವರು ಯಾರು? ಇದು ಕಾರ್ಮಿಕರ ಹಕ್ಕಿಗಾಗಿ ನಡೆಯಬೇಕಾದ ಹೋರಾಟ. ನೀವು ಕಾರ್ಮಿಕರ ಹಕ್ಕಿಗಾಗಿ ನಮ್ ಜೊತೆಗಿದ್ರೆ ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾನು ರಿಪೋರ್ಟರ್ನ ಪ್ರೋತ್ಸಾಹಿಸಿ. ಸತ್ಯವನ್ನ ನಿಮ್ಮ ಮುಂದೆ ಇಡುವುದೇ ನಮ್ಮ ಮೊದಲ ಗುರಿ. Thank you.